ಲೇ ಬಾನು, ಎಷ್ಟೊತ್ತಿಂದಾನೆ ಬಸ್ ಕಾಯ್ಕೊಂಡು ನಿಂತಿರೋದು? ಆ ಗೌರ್ಮೆಂಟ್ ಅವರು ಫ್ರೀ ಬಸ್ ಬಿಟ್ಟವ್ರೆ ಅಂತ ಬೇಗ ಬೇಗ ಬರ್ಬೇಕು ತಾನೆ ಬಸ್ಸು. ಭಾಳ ನಿಧಾನಕ್ಕೆ ಬತ್ತೈತೆ ನಮ್ಮೂರ್ ಬಸ್ಸು.
ಅರೆ ರಾಜಮಕ್ಕಿ ಅಜ್ಜಿ, ನಾವು ಬೇಗ ಬಂದ್ಬಿಟ್ಟು ನಿಂತ್ಕೊಂಡ್ರೆ ಬಸ್ಸು ಆ ಟೈಮ್ಗೆ ಬಂದ್ಬಿಡುತ್ತಾ? ಕರೆಕ್ಟ್ ಟೈಮ್ಗೆ ಬಸ್ಸು ಬರುತ್ತೆ, ಒಂದ್ ಸ್ವಲ್ಪ ಹೊತ್ತು ನಿಂತ್ಕೊಳ್ಳಿ.
ಏ ಬಾನು, ಇನ್ನೊಂದು ಸ್ವಲ್ಪ ದಿವಸ ನಮ್ಮ ಬೀಗರು ಒಳ್ಳೆ ಕಾರ್ ಕೊಡಿಸ್ತಾರೆ, ಕಾರಲ್ಲಿ ಕರ್ಕೊಂಡೋಯ್ತೀನಿ ನಿನ್ನ, ಆಯ್ತಾ?
ಅರೆ ರಾಜಮಕ್ಕಿ ಅಜ್ಜಿ, ಇವಾಗ ಮೇಕಪ್ ಸೆಟ್ಗೆ ಕೊಡಿಸ್ಬಿಡಿ, ಆಮೇಲೆ ಕಾರ್ಗೆ ಕರ್ಕೊಂಡು ಹೋಗಿರಂತೆ.
ಹೇ ಹೇ ಹೇ, ಸರಿಯಾಗಿ ನಡಿ. ಹೇ ಹೇ ಹೇ, ಏನ್ ರಾಜಮ್ಮ, ಹಂಗೋ ಹಿಂಗೋ ಬಾನುನ ಸಂತೆಗೆ ಕರ್ಕೊಂಡು ಹೋಗಕ್ಕೆ ರೆಡಿ ಮಾಡ್ಕೊಂಬಿಟ್ಟಿದ್ಯಾ?
ಏ ರಾಮಜ್ಜ, ಈ ಮಾಡ್ರನ್ ಅಜ್ಜಿ ಅಂದ್ರೆ ಏನ್ ಅನ್ಕೊಂಡಿದ್ಯಾ? ಎಲ್ಲಾರು ನನ್ನಿಂದೆ ನೋಡು, ನಿನ್ನಿಂದೆ ಎಮ್ಮೆ ಬತ್ತೈತಲ್ಲ, ಹಂಗೆ ನನ್ನಿಂದೆ ಬಾನು ಬರ್ಲೇಬೇಕು.
ಅರೆ ಅಮಿಕಿ ಜಾನ್, ಒಂದು ಮೇಕಪ್ ಸೆಟ್ಗೆ ನಮ್ಗೆ ಹೆಮ್ಮೆಗೆ ಮಾಡ್ಬಿಟ್ರು ಈ ರಾಜಬಕ್ಕಿ ಅಜ್ಜಿ.
ಏನ್ ರಾಜಮ್ಮ, ಕಾರ್ಗೀರ್ ಬರಕ್ ಹೇಳಿದ್ಯಾ? ಇಲ್ಲಾಂದ್ರೆ ರಾಮಣ್ಣಂಗೆ ಗಾಡಿ ಗಿಡಿಗೆ ಹೇಳಿದ್ಯಾ ನೀನು?
ಅರೆ ರಾಮಕ್ಕೆ ಅಜ್ಜ, ಕಾರು ಬರೋದು ಇನ್ನು ಬಹು ದಿನ ಐತೆ. ಇವಾಗ ನಾವು ಹಾಗೆ ಬಸ್ಸಲ್ಲಿ ಹೋಗ್ಬೇಕು.
ಏ ಬಾನು, ಒಂದ್ ಸ್ವಲ್ಪ ಬಿಲ್ಡಪ್ ಕೊಡೋಣ ಅನ್ಕೊಂಡಿದ್ರೆ ನೀನು ಬಸ್ಸಲ್ಲಿ ಹೋಗ್ಬೇಕು ಅಂತ ಹೇಳ್ಬಿಟ್ಟಲೆ, ಬಾಯಿ ಮುಚ್ಕೊಂಡು ನಿಂತ್ಕ ನೀನು. ಏ ರಾಮಜ್ಜ, ಆ ಕಾರ್ಗೆ ಹೇಳಿದ್ದು ಒಂದಲ್ಲ ಎರಡು ಕಾರ್ ಬರ್ತೀನಿ ಅಂತ ಹೇಳ್ತು, ನಾನೇ ಬೇಡ ಅಂತ ಅಂದೆ. ನಮ್ಮ ಬೀಗ್ರು ಬೇರೆ ಒಂದು ಹೊಸ ಕಾರ್ ಕೊಡಿಸ್ತೀನಿ ಅಂದವ್ರೆ. ಯಾರು ಅಂತ ಕಾರಲ್ಲಿ ಓಡಾಡಿರ್ಬಾರ್ದು, ನೀನಂತೂ ಓಡಾಡಿರಲ್ಲ ಬಿಡು, ಓಡಾಡ್ದಿರಾನೇ ಸತ್ತೋಯ್ತ್ಯಾ.
ಏ ರಾಜಮ್ಮ, ನನ್ಗೆ ಕಾಸೋಕಿ ಇಲ್ಲ, ಕಾಲೇ ದೇವ್ರು ಕೊಟ್ಟಿದ್ದು ಕಾಲೈತೆ, ಅದರಲ್ಲೇ ನಡ್ಕೊಂಡು ಓಡಾಡ್ತೀನಿ. ಇವತ್ತು ಬಸ್ ಬರಲ್ಲ, ಏನಕ್ಕೆ ಇಲ್ಲಿ ನಿಂತಿದ್ಯಾ?
ಏ ರಾಮಜ್ಜ, ಏನ್ ಹೇಳ್ತಾ ಇದ್ಯಾ? ಯಾಕೆ ಬಸ್ ಬರಲ್ಲ ಇವತ್ತು?
ರಾಜಮ್ಮ, ಪಕ್ಕದೂರಲ್ಲಿ ರೋಡೆಲ್ಲ ಸರಿ ಮಾಡ್ತಾ ಇರೋದು ಗೊತ್ತಾಯ್ತಲ್ವಾ ನಿನ್ಗೆ? ರೋಡೆಲ್ಲ ಚೆನ್ನಾಗಿ ಕೆತ್ತಿ ಇಕ್ಕವ್ರೆ, ನೀನ್ ಎಲ್ಲಿಂದ ಬಸ್ ಬರ್ತದೆ? ಹಾರ್ಕೊಂಡ ಬಸ್ ಬರ್ತದೆ, ನೀನು ನಡ್ಕಡೆ ಹೋಗ್ಬೇಕು ಇವಾಗ ಸಂತೆಗೆ.
ಅರೆ ಹಮ್ಮಿಕಿ ಜಾನ್, ನಾವು ನಡ್ಕೊಂಡು ಹೋಗಿ ಮೇಕಪ್ ಸೆಟ್ ತಗೊಂಡು ಹಾಕೊಂಡು ಬಂದ್ರೆ ಈ ಶೆಕೆಗೆ ಎಲ್ಲ ಹರ್ಕೊಂಡು ಹೊಳೆ ಹೋದಂಗೆ ಹೋಗ್ಬಿಡ್ತತಲ್ಲ.
ಏ ಬಾನು, ನಿನ್ಗೆ ಮೇಕಪ್ ಸೆಟ್ಟದೇ ಚಿಂತೆ. ನಾನು ನಡ್ಕೊಂಡು ಹೆಂಗಪ್ಪ ಹೋಗೋದು, ಏನಪ್ಪ ಮಾಡೋದು ಅಂತ ಐಡಿಯಾ ಮಾಡ್ತಾ ಇದ್ದೀನಿ, ನೀನ್ ಮೇಕಪ್ ಸೆಟ್ಟಲ್ಲೇ ಮುಳುಗೋಗಿದ್ಯಾ. ಏ ರಾಮಜ್ಜ, ನೀನು ಸುಳ್ಳು ಹೇಳ್ತಾ ಇದ್ಯಾ ತಾನೇ? ಪಕ್ಕದೂರಲ್ಲಿ ರೋಡೆಲ್ಲ ಸರಿಯಾಗೋಗದೆ, ನೀನು ಸುಳ್ಳು ಹೇಳ್ತಾ ಇದ್ಯಾ ತಾನೇ?
ಏ ರಾಜಮ್ಮ, ನಿಜ ಹೇಳಿದ್ರೆ ಸುಳ್ಳು ಹೇಳ್ತಾ ಇದ್ಯಾ ಅಂತೀಯ? ನಡ್ಕೊಂಡು ಹೋಗು, ನಿನ್ ಹಣೆ ಬರ, ನಾನೇನ್ ಮಾಡ್ಲಿ?
ಅರೆ ಅಜ್ಜಿ, ನಮ್ದಕ್ಕೆ ಮೇಕಪ್ ಸೆಟ್ಟು ಬೇಡ, ಏನು ಬೇಡ, ನಾವಂತೂ ನಡ್ಕೊಂಡು ಸಂತೆಗೆ ಬರೋದೇ ಇಲ್ಲ.
ಏ ಬಾನು, ಇವತ್ತು ಸಂತೆಗೆ ಹೋಗದೆ ಎಲ್ಲ ಐಟಮು ತಗೊಂಡ್ ಮನೆಗೆ ಬರದೆ ಇಲ್ವಾ ರಾಜಮ್ಮ? ಪ್ಲಾನ್ ಮಾಡಕ್ಕೆ ಲೇ ಸೂಪರ್ ಆಗಿ ಮಾಡ್ತೀನಿ, ಸುಮ್ಮನೆ ಇರು. ಓಹೋ ಎಮ್ಮೆ ರಾಜ, ಬೆಳಗ್ಗೆ ತಿಂಡಿ ಎಲ್ಲ ಚೆನ್ನಾಗಿ ತಿಂದಿದ್ಯಾ? ನೀನೇ ಇವತ್ತು ನನಗೆ ಆಪತ್ ಬಾಂಧವ. ಈ ರಾಮಜ್ಜ, ಬಸ್ ಬರ್ಲಿಲ್ಲ ಅಂದ್ರೆ ಏನೋ, ಒಂದು ವಾರ ಅಲ್ಲ ಒಂದು ತಿಂಗಳು ಬರ್ಲಿಲ್ಲ ಅಂದ್ರು ಈ ಮಾಡ್ರನ್ ಅಜ್ಜಿ ಸಂತೆಗೆ ಹೋಗದೆ ಹಣ್ಣು ಹೂವ ತರಕಾರಿ ಎಲ್ಲ ತರದೆ ಕಣಲೇ.
ರಾಜಮ್ಮ, ಏನ್ ಹಾರ್ಕೊಂಡು ಹೋಗಿ ಸಂತೆಲಿ ಎಲ್ಲ ತಗೋಬತ್ತೀಯ ನೀನು? ಹೆಂಗ್ ಹೋಯ್ತೀಯ ನೀನು?
ಏ ರಾಮಜ್ಜ, ವಯಸ್ಸಾಗೈತೆ ನಿನ್ಗಷ್ಟೇ, ಬುದ್ಧಿ ಬೆಳ್ದಿಲ್ಲ. ಆರ್ಕಂಡು ಯಾಕ ಹೋಗ್ಲಿ, ಎಮ್ಮೆ ಮೇಲೆ ಕುಂತ್ಕೊಂಡು ಹೋಯ್ತೀನಿ ಕಣಲೇ, ರಾಣಿ ರಾಣಿ ತರ ಕುಂತ್ಕೊಂಡು ಹೋಯ್ತೀನಿ.
ರಾಜಮಕ್ಕೆ ಅಜ್ಜಿ, ನಮ್ದಕ್ಕೆ ಹೆಮ್ಮೆ ಮೇಲೆ ಬರೋದಿಲ್ಲ. ನಾವು ಹೆಮ್ಮೆ ಮೇಲೆ ಬರೋಕೆ ಯೂಟ್ಯೂಬ್ ರಾಮಕ್ಕನ್ನ ಮದುವೆ ಹಾಕ್ತಾರಲ್ಲ ಗಂಡು, ಅವರು ಅನ್ಕೊಂಡಿದ್ದೀರಾ? ನಾವು ಅವ್ರ ಫ್ಯಾಮಿಲಿ ಅಲ್ಲ, ನಾವು ಯಾವಾಗಿದ್ರು ಕಾರಲ್ಲಿ ಬಸ್ಸಲ್ಲಿ ಬರೋ ಫ್ಯಾಮಿಲಿ.
ಬಾನು, ನಿಂಗೆ ವಯಸ್ಸು ಆಗಿಲ್ಲ, ಬುದ್ಧಿನೂ ಬೆಳ್ದಿಲ್ಲ. ಲೇ, ಕಾರಲ್ಲಿ ಬಸ್ಸಲ್ಲಿ ಹೋದ್ರೆ ಯಾರೇ ನಮ್ಮನ್ನು ನೋಡ್ತಾರೆ? ಈ ತರ ಎಮ್ಮೆ ಮೇಲೆ, ಕುದುರೆ ಮೇಲೆ, ಕತ್ತೆ ಮೇಲೂ ಕೂಡ ಹೋಗ್ಬೇಕು ಕಣೆ, ಆವಾಗ್ಲೇ ನಮ್ ಬೆಲೆ ಬೆಲೆ ಜಾಸ್ತಿ ಆಗೋದು ಕಣೆ.
ಅರೆ ರಾಜಮಕ್ಕೆ ಅಜ್ಜಿ, ನಮ್ದಕ್ಕೆ ಬಿಟ್ಟು ಬಿಡಿ, ನಮ್ದಕ್ಕೆ ಯಾವ್ದು ಬೆಲೆನೂ ಬೇಡ, ಹೆಮ್ಮೆನೂ ಬೇಡ, ಪ್ಲೀಸ್ ನಮ್ಮನ್ನ ಬಿಟ್ಟು ಬಿಡಿ ಅಜ್ಜಿ.
ಏ ರಾಜಮ್ಮ, ಇದು ನನ್ನೆಮ್ಮೆ, ನಾನಂತೂ ಕೊಡಲ್ಲ. ಬೇಕಾದ್ರೆ ನಿಮ್ಮ ಮನೇಲಿರೋ ಎಮ್ಮೆ ನಾ ತಗೊಂಡೋಗ್ ನೀನು.
ಏ ರಾಮಜ್ಜ, ಬುದ್ಧಿ ಇಲ್ದೋನೆ, ಇದು ನಿನ್ನೆಮ್ಮೆನೇನೋ? ರಾಮಯ್ಯನ ಎಮ್ಮೆ ಅಂತ ಬರ್ದಿದ್ಯೇನೋ ಇದ್ರ ಮೇಲೆ? ಇಲ್ಲ ತಾನೇ, ಬಾಯಿ ಮುಚ್ಕೊಂಡು ನಿಂತ್ಕೋ.
ಅರೇ ರಾಜಮಕ್ಕಿ ಅಜ್ಜಿ, ನೀವು ಮಾಡ್ತಿರೋದು ಬಹುತು ಬಹುತು ಮೋಸ ಐತೆ.
ಏ ಬಾನು ಗೂನು, ನಾನು ಕೊಡ್ಸೋ ಮೇಕಪ್ನ ನಿನ್ ಮುಖಕ್ಕೆ ಹಾಕೊಂಬಿಟ್ರೆ ಮೋಸ ಗೀಸ ಏನು ಕಾಣಲ್ಲ, ಬಾಯಿ ಮುಚ್ಕೊಂಡು ನಿಂತ್ಕೋ.
ರಾಜಮಕ್ಕಿ ಅಜ್ಜಿ, ನನಗೆ ತಾತನ್ಗೆ ಇಬ್ಬರಿಗೂ ಬಾಯಿಗೆ ಮುಚ್ಬಿಟ್ಟು ನೀವು ಒಂದಷ್ಟು ಮಾತಾಡ್ತಾ ಇದ್ದೀರಲ್ಲ, ನಾನು ಮನೆಗೆ ಹೋಗ್ಬೇಕು ಇವಾಗ.
ಬಾನು, ಇನ್ನೊಂದು ಆಫರ್ ಕೊಡ್ತೀನಿ ನೋಡು, ಎರಡು ಮೇಕಪ್ ಸೆಟ್ ಕೊಡ್ಸ್ಬಿಡ್ತೀನಿ ನಿನಗೆ. ನೀನು ಮೇಕಪ್ ಹಾಕೊಂಡಿದ ತಕ್ಷಣ ಪಾಶ ನೀನ್ ಹಿಂದೆನೇ ಓಡಾಡ್ತಿರ್ಬೇಕು, ನೀನ್ ಬಿಟ್ಟು ಎಲ್ಲೂ ಹೋಗಲ್ಲ, ಅಷ್ಟು ಸುಂದರವಾಗಿ ಕಾಣ್ತಾ ಇರ್ತೀಯ ನೀನು. ನೋಡು ನೋಡು, ಒಳ್ಳೆ ಆಫರ್ನ ಮಿಸ್ ಮಾಡ್ಕೋಬೇಡ. ನನ್ನ ಜೊತೆ ಬತ್ತೀಯಾ ಇಲ್ಲ ಮನೆಗೆ ಹೋಯ್ತೀಯಾ? ಏ ಬಾನು, ಎಲ್ಲೇ ಮಾಯ ಆಗ್ಬಿಟ್ಟೆ, ಎಲ್ಲ ಹಾಳಾಗೋದ್ಲಪ್ಪ ಇವಳು ಬಾನು.
ಅರೇ ರಾಜಮಕ್ಕಿ ಅಜ್ಜಿ, ನಾವು ನೋಡಿ ಇಲ್ಲೇ ಇದ್ದೀವಿ, ಬೇಗ ಬಂದು ಹೆಮ್ಮೆ ಮೇಲೆ ಕುತ್ಕೊಳ್ಳಿ, ಬೇಗ ಹೋಗೋಣ ಸಂತೆಗೆ.
ಏನಪ್ಪ, ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಈ ರಾಮಯ್ಯ ಮನೆಗೆ ಹೋಗ್ಲಿ, ನಾನು ಎಮ್ಮೆ ತಗೊಂಡು ಸಂತೆಗೆ ಹೋಗ್ತೀನಿ. ಸಂತೆಲಿ ಯಾವ ರೀತಿ ಒಳ್ಳೊಳ್ಳೆ ಕಾಮಿಡಿ ಮಾಡ್ತೀನಿ ಅಂತ ನೋಡೋದನ್ನ ಮಿಸ್ ಮಾಡ್ಕೋಬೇಡಿ. Mandya Janara Santhe ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದಿರಾ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಿಮ್ಮನೆ ಯೂಟ್ಯೂಬ್ ರಾಮಕ್ಕಂಗೆ ಸಪೋರ್ಟ್ ಮಾಡ್ರಪ್ಪ. ಬರ್ಲೇನಪ್ಪ, ಎಲ್ರಿಗೂ ಕೂಡ ಒಳ್ಳೇದಾಗಲಿ.